ಜೀವನ ಅಂದ್ರೆ ಏನಂತ ತಿಳ್ಕೋಬೇಕು. ಏನಿದು ಜೀವನ ಹಾಗಾದರೆ? ಜೀವನ ಅಂದ್ರ ಇದೊಂದು ಅನುಭವಗಳ ಪ್ರವಾಹ. ಇದು ಇದೊಂದು ಅನುಭವಗಳ ಪ್ರವಾಹ, ಅದಕ್ಕೆ ಜೀವನ ಅಂತ ಕರೀತಾರೆ. Life is a stream of experiences. William James ಅನ್ನುವಂಥ ಪಾಶ್ಚಿಮಾತ್ಯ ಚಿಂತಕ ಅವ ಸ್ಟ್ರೀಮ್ ಆಫ್ ಕಾನ್ಸಿಯಸ್ನೆಸ್ ಅಂತ ಕರೀತಾನೆ. ಜೀವನ ಅಂದ್ರ ಇದು ಅನುಭವಗಳ ಪ್ರವಾಹ. ಇದು ಕಣ್ಣಿದೆ, ಕಣ್ಣಿಗೆ ರೂಪದ ಅನುಭವ, ಕಿವಿಗೆ ಶಬ್ದದ ಅನುಭವ, ನಾಲಿಗೆಗೆ ರುಚಿಯ ಅನುಭವ, ಮೂಗಿಗೆ ಗಂಧದ ಅನುಭವ, ಚರ್ಮಕ್ಕೆ ಸ್ಪರ್ಶದ ಅನುಭವ. ಹೀಗೆ ವಿಭಿನ್ನ ರೀತಿಯ ಅನುಭವಗಳು ಮನುಷ್ಯನಿಗೆ. ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ಮಲಗುವವರೆಗೂ ನೋಡಿ ಹಲವು ಅನುಭವಗಳನ್ನು ನಾವು ಕಾಣುತ್ತೀವಿ. ಬೆಳಿಗ್ಗೆ ಎದ್ರಿ ಸುಖವಾಗಿ ನಿದ್ರಿಸಿದ ಅನುಭವ, ಆಮೇಲೆ ಸ್ನಾನ ಮಾಡಿ ನೀವು ಆಫೀಸಿಗೋ ಅಂಗಡಿಗೆ ಹೋಗಕ್ಕೆ ನಿಲ್ರಿ, ಮನ್ಯಾಗ ತಾಯಂದ್ರೆ ಇನ್ನೂ ನಾಷ್ಟಾನ ರೆಡಿ ಆಗಿಲ್ಲ ಅನ್ಲಿ, ಅವಾಗ ತಾಪದ ಅನುಭವ ಶುರು ಆಗ್ತದೆ. ಆಮೇಲೆ ಆಫೀಸಿಗೂ ಅಂಗಡಿಗೆ ಹೋಗ್ತೀರಿ, ಮತ್ತೆ ಸಾಯಂಕಾಲ ಬರ್ತೀರಿ. ನೋಡಿ, ಇವತ್ತು ಪ್ರವಚನದೊಳಗೆ ಕುಂತೀರಿ, ಸುಮ್ಮನೊಂದಿಷ್ಟು ಶಾಂತವಾಗಿ ಕುಳಿತಿರಲ್ಲ, ಇದು ಶಾಂತಿಯ ಅನುಭವ. ಅಕಸ್ಮಾತ್ ಎದ್ದಾಗ ನಿಮ್ಮ ಪಾದರಕ್ಷೆ ಕಾಣಲಿಲ್ಲ ಅಂದ್ರೆ ಮತ್ತೆ ತಾಪದ ಅನುಭವಗಳು. ಅಂದ್ರೆ life is a stream of experiences. ವಿಭಿನ್ನ ಅನುಭವಗಳ ಪ್ರವಾಹಕ್ಕನ ಜೀವನ ಅಂತ ಕರೀತಾರೆ. ಜೀವನದಲ್ಲಿ ಅನುಭವಗಳು ಒಂದು ರೀತಿಯಾಗಿರುವುದಿಲ್ಲ. ಎಷ್ಟು ವಿಧದ ಶಬ್ದಗಳು ಕಿವಿಗೆ ಬೀಳ್ತವ, ಶಬ್ದಾನುಭವ ಆಗ್ತದೆ. ಎಷ್ಟು ರೀತಿಯ ರೂಪಗಳನ್ನು ನಾವು ನೋಡ್ತೇವೆ, ರೂಪದ ಅನುಭವಗಳಾಗ್ತದೆ. ಇಲ್ಲಿ ಪ್ರಶ್ನೆ ಇರುವುದು ಏನಂದ್ರ, ನಮ್ಮ ಕಿವಿಗೇನು ಶಬ್ದಗಳು ಬಿದ್ದಾವಲ್ಲ, ಎಲ್ಲ ಚಲೋ ಶಬ್ದನ ಬಿದ್ದಾವಂತೆಲ್ಲ ಐತಿ. ಆದ ಅನುಭವಗಳು ಒಮ್ಮೆ ಹಿತದ ಅನುಭವ ಆಗ್ತೈತಿ, ಒಮ್ಮೆ ಅಹಿತದ ಅನುಭವ ಆಗ್ತೈತಿ, ಒಮ್ಮೆ ಖುಷಿಯ ಅನುಭವ ಆಗ್ತೈತಿ, ಒಮ್ಮೆ ದುಃಖದ ಅನುಭವ ಆಗ್ತೈತಿ. ಈಗ ನಮ್ಮ ಕಿವಿಗೆ ಒಂದು ಶಬ್ದ ಬಿತ್ತು ಅಂದ್ರೆ ಒಂದು ಶಬ್ದದ ಅನುಭವ ಆಗ್ತೈತಿ. ಈ ಬಿದ್ದ ಕಿವಿಗೆ ಬಿದ್ದ ಶಬ್ದ ನಮಗೆ ಹಿತವಾಗೇ ಇರ್ತೈತಂತ ಎಲ್ಲೈತಿ ಹೇಳಿ? ನಮಗೆ ಯಾರೋ ಒಬ್ಬರು ಚುಚ್ಚು ಮಾತುಗಳಾಡಿರಬಹುದು, ಹೊಗಳೇ ಎಲ್ಲರೂ ಮಾತಾಡ್ತಾರಂತ ಎಲ್ಲೈತಿ. ನಮಗೊಬ್ಬರು ಚುಚ್ಚು ಮಾತಾಡಿ ಮಾತಾಡಿರಬಹುದು, ಒಬ್ಬರು ನಿಂದಿಸಿ ಮಾತಾಡಿರಬಹುದು, ಒಬ್ಬರು ಹೀಯಾಳಿಸಿ ಮಾತನಾಡಿರಬಹುದು.
ಈಗ ಪ್ರಶ್ನೆ ಇರುವುದೇನಂದ್ರ, ನನಗೊಬ್ಬ ಅಪಮಾನ ಮಾಡ್ಯಾನ, ಒಬ್ಬ ಹೀಯಾಳಿಸಿ ಮಾತಾಡ್ಯಾನ, ಒಬ್ಬ ಚುಚ್ಚಿ ಮಾತಾಡ್ಯಾನಲ್ಲ, ಆ ಶಬ್ದಗಳು ನನ್ನ ಕಿವ್ಯಾಗ ಬಿದ್ದಾವಂತ ತಿಳ್ಕೊಂಡು ಇಂಥವ್ರ ಜೊತೆ ನಾ ಇರಬಾರ್ದು ಅಂತ ತಿಳ್ಕೊಂಡು ಆ ಓಣಿ ಬಿಡಬಹುದು, ಆ ಊರು ಬಿಡಬಹುದು, ಆದ್ರೆ ಆ ವ್ಯಕ್ತಿಯಿಂದ ದೂರ ಆಗಬಹುದು. ಪ್ರಶ್ನೆ ಏನು ಅಂದ್ರೆ, ಓಣಿ ಬಿಟ್ಟಿವಿ, ಊರು ಬಿಟ್ಟಿವಿ, ವ್ಯಕ್ತಿಯಿಂದ ಬಹಳ ದೂರ ಬಂದಿವಿ, ಆದ್ರೆ ವ್ಯಕ್ತಿ ಆಡಿದ ಶಬ್ದನ ರಾತ್ರಿ ಮಲ್ಕೊಂಡಾಗ ಹೋದಾಗ ಬಂದು ಕಾಡಕತ್ತೈತಲ್ಲ, ಇದರಿಂದ ಹೆಂಗ ದೂರ ಆಗಬೇಕನ್ನುವ ಪ್ರಶ್ನೆ ಇದು. ವ್ಯಕ್ತಿಯಿಂದ ದೂರ ಆಗಿವಿ, ವಿಷಯಗಳಿಂದ ದೂರ ಆಗಿವಿ, ಆ ಶಬ್ದದ ರಸ ನಮ್ಮ ಮನಸ್ಸಿನೊಳಗೆ ಉಳಿದು ತಾಪ ಕೊಡಕತ್ತೈತಲ್ಲ, ಇದರಿಂದ ಹೇಗ ಮುಕ್ತನಾಗಬೇಕು ಮನುಷ್ಯ? ಯಾವುದೋ ಒಂದು ಹುಡುಗ ಯಾವುದೋ ಒಂದು ಹುಡುಗಿಯನ್ನು ಇಷ್ಟಪಟ್ಟ, ಎಲ್ಲೋ ದಾರಿಯೊಳಗೊಮ್ಮೆ ಹೋಗುವಾಗ ನೋಡ್ದ, ಇಷ್ಟ ಆತು, ಪ್ರೇಮಾಂಕುರವಾತು. ಪ್ರೇಮದ ಅಂಕುರ ಆಗಿ ಅವ ಹುಡುಗಿ ಹೋಗ್ಯಾಳ, ತಿರುಗಿ ಎರಡು ಮದುವೆ ಆದವು ಅಕ್ಯು. ಇವ ಇಲ್ಲೇ ಕುಂತಾನ, ಇನ್ನೂ ಮದುವೆನೇ ಆಗಿಲ್ಲ. ಯಾಕೋ ಎ ಪಹಿಲಾ ಪ್ಯಾರ ಮೇರ ಅಂದ್ರ ಹುಡುಗಿ ಹೋಗ್ಯಾಳ, ದೂರ ಹೋಗ್ಯಾಳ, ಎರಡು ಮಕ್ಕಳಾಗ್ಯಾವ, ಆದ್ರ ಆ ರೂಪ ಬಂದು ಇನ್ನೂ ಕಾಡಾಕತ್ತೈತಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು ಮನುಷ್ಯ? ನನಗ ಹತ್ತು ದೇವರಿಗೆ ಹರಕೆ ಹೊತ್ತು ಹಡೆದ ಮಗ, ಎಷ್ಟೋ ದಿವ್ಸಕ್ಕೆ ಮಕ್ಕಳಾಗಿದ್ದು ಹತ್ತು ದಿವ್ಸಕ್ಕೆ ಹತ್ತು ವರ್ಷಕ್ಕೆ ಹತ್ತು ದೇವರಿಗೆ ಹರಕೆ ಹೊತ್ತು ಬಹಳ ದಿವ್ಸಕ್ಕೊಂದು ದೇವರು ಗಂಡು ಮಗ ಕೊಟ್ಟಿದ್ದ. ಏನೋ ಆಕ್ಸಿಡೆಂಟ್ ಆತು, ಇನ್ನೊಂದಾತು, ಹೃದಯಾಘಾತ ಆತು. ನನ್ನ ಕಣ್ಣೆದುರಿಗೆ ನನ್ನ ಹರಿಯದ ಮಗನ ಸಾವು ನೋಡಿ ಮರಿಲಿಕ್ಕಾಗುವಲ್ದಲ್ಲ ಮನುಷ್ಯನಿಗೆ. ಯಾರೋ ಒಬ್ಬ ಮಗನ ಹುಟ್ಟು ಹಬ್ಬ ಬಂದಾಗ ಅವ ಹಾಕೊಂಡಿದ್ದ ಡ್ರೆಸ್ ನೋಡಿ ನನ್ನ ಮಗ ಇಂಥ ಡ್ರೆಸ್ ಹಾಕೊಂತಿದ್ದ. ಯಾರದೋ ಮಗ್ಗಲ ಮನೆಯ ಮಗನ ಹುಟ್ಟು ಹಬ್ಬವನ್ನು ನೋಡಿ ಇವತ್ತು ನನ್ನ ಮಗನ ಹುಟ್ಟು ಹಬ್ಬದ ನೆನಪಾಗಿ ಮನಸ್ಸಿಗೆ ದುಃಖ ಆಗ್ತೈತೆಲ್ಲ. ಹುಡುಗಿಲ್ಲ, ಆದ್ರೆ ಅದರ ನೆನಪು ಬಂದು ಕಾಡಾಕತ್ತೈತೆಲ್ಲ, ಹೇಗ ಮಾಡೋದು? ಇದಕ್ಕ ಪ್ರತ್ಯಭಿಜ್ಞಾ ಪ್ರತ್ಯಕ್ಷ ಅಂತ ಕರೀತಾರ. ವಿಷಯ ಇಲ್ಲ, ವಸ್ತುಗಳು ಇಲ್ಲ, ಶಬ್ದಗಳು ಇಲ್ಲ, ಅವು ನಮ್ಮ ಸ್ಮೃತಿಯೊಳಗಿದ್ದು ಬಂದು ನಮಗ ತಾಪ ಕೊಡಾಕತ್ತವಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು? ಯಾರೋ ಅಂದ ವ್ಯಕ್ತಿ ಇಲ್ಲ, ಎಲ್ಲೋ ದೂರ ಹೋಗ್ಯಾನ, ಅವನ ಶಬ್ದ ನನ್ನ ಮನದಲ್ಲಿಡಿದು ಬಹಳ ತಾಪ ಕೊಡಾಕತ್ತೈತಲ್ಲ, ಅವ್ರು ಹಿಂಗಂದ್ರ ನಮಗ. ನಾನು ನೋಡಿದ ರೂಪ ನನ್ನ ಕಣ್ಣೆದುರಿಗೆ ಇಲ್ಲ, ಆದ್ರೆ ಆ ರೂಪ ನನಗೀಗ ಬಂದ ತಾಪ ಕೊಡಾಕತ್ತೈತಲ್ಲ, ದುಃಖ ಕೊಡಾಕತ್ತೈತಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು ಮನುಷ್ಯ?
ವ್ಯಕ್ತಿಯ ಸಾವು ನಮಗೆ ಅತ್ಯಂತ ಪ್ರೀತಿಸಿದವರ ಸಾವಾಗಿದೆಯಲ್ಲ, ಅವರಿಲ್ಲ, ಆದ್ರೆ ಅದರ ನೆನಹು ಬಂದು ಸ್ಮೃತಿಯೊಳಗಿದ್ದು ನಮಗೆ ಕಾಡಿ ತಾಪ ಕೊಡ್ತೈತಲ್ಲ, ಇದರಿಂದ ಹೇಗೆ ಮುಕ್ತನಾಗುವುದು ಮನುಷ್ಯ? ಈ ದುಃಖವನ್ನು ಮರೀಲಿಕ್ಕೆ, ಈ ದುಃಖವನ್ನು ಹೋಗಲಾಡಿಸಿ ಹೇಗೆ ಕಡಿಮೆ ಮಾಡಿಕೊಳ್ಳೋದು? ಎರಡು ದಾರಿಗಳು ನಮ್ಮಲ್ಲಿ ಏನು ಮಾಡಿದ್ರು ಅಂದ್ರೆ ನೀವು ಕೇಳಿ, ಒಬ್ಬ ಸಾಮಾನ್ಯನಿಗೂ ಒಬ್ಬ ದಾರ್ಶನಿಕನಿಗೂ, ಒಬ್ಬ ಸಾಮಾನ್ಯನಿಗೂ ಒಬ್ಬ ವಿಶೇಷ ಜ್ಞಾನಿಗೂ ಏನು ವ್ಯತ್ಯಾಸ ಅಂದ್ರ, ನಾವು ಸಾಮಾನ್ಯರು ನಮಗಾದ ದುಃಖವನ್ನು ಮರಿಬೇಕು ಅಂತ ಪ್ರಯತ್ನ ಪಟ್ಟಿವಿ. ನಾವು ನಾವು ದುಃಖ ಮರಿಲಿಕ್ಕೆ, ತಾಪ ಮರಿಲಿಕ್ಕೆ ಏನು ಮಾಡಿದ್ವಿ ಅಂದ್ರ, ಬಾಳ ಅಂದ್ರೆ ನಿದ್ದೆ ಬರಲಿಲ್ಲ ಅಂದ್ರೆ ನಿದ್ದೆ ಗುಳಿಗೆ ತೊಳಕತ್ತೀವಿ. ಆತ ನಿದ್ದೆ ಗುಳಿಗೆ ತೊಗೊಂಡಾಗ ಅಷ್ಟು ಮರ್ತೀವಿ, ಮತ್ತೆ ಎಚ್ಚರ ಆದಾಗ ಬಂದು ಕಾಡ್ತೈತಲ್ಲ ಅದು, ಅವಾಗ ಏನ್ ಮಾಡೋದು? ಬಹಳ ಮಂದಿ ಹುಡುಗರಿಗೆ ಯಜಮಾನ್ರಿಗೆ ಕೇಳ್ರಿ, ಯಾಕೆ ಕುಡಿತೀರಿ ಅಂದ್ರೆ ಬಹಳ ತಾಪ ಐತ್ರಿ ಸಂಸಾರ, ಮರ್ಯಾಕ್ ಕುಡಿತೀವಿ ಅಂತ. ಆತ ನಿಶಾದಾಗ ಮುಗಿತಷ್ಟ, ನಿಶಾ ಇಳದ ಮೇಲೆ ಮತ್ತೆ ಕಿಶದಾಗ ಬಂದು ಕೂಡುತ್ತೈತಲ್ಲ ಅದು, ಅವಾಗ ಏನ್ ಮಾಡ್ತೀರ ಅದಕ್ಕೆ? ಎಷ್ಟೋ ಮಂದಿ ನಿದ್ರಿಗುಳಿಗೆ ತಗೊಂಡಿವಿ, ನಿಶಾ ತಗೊಂಡಿವಿ, ಇಲ್ಲ ಬಹಳ ಅದ್ರ ಟ್ರಿಪ್ಪಿಗೆ ಹೋಗಿ ಬಿಡ್ಬೇಕ್ರಿ. ಆ ಕಡೆ ಟ್ರಿಪ್ಪಿಗೆ ಹೋದ್ರ ಜ ಈಗ ಹಳ್ಳ್ಯಾಗ ಅನ್ನೋದಿಲ್ಲ, ಜಾಗ ಬದಲಾಯಿಸಿ ಚಲೋ ಆಗ್ತೈತೆ ಅಂತ. ಟ್ರಿಪ್ಪಿಗೆ ಸಂಸಾರದ ಬಹಳ ತಾಪ ಐತಿ, ಟ್ರಿಪ್ಪಿಗೆ ಹೋಗ್ಬೇಕು. ಆಯ್ತು, ಟ್ರಿಪ್ಪಿಗೆ ಹೋದ ಅವ ಬಂದು ಕೇಳದ ಒಬ್ಬ, ಅಲ್ಲ ನಾವು ಟ್ರಿಪ್ಪಿಗೆ ಹೋಗ್ತೀವ್ರಿ, ಆದ್ರೂ ನಮ್ಮ ಸಂಸಾರದ ತಾಪ ಕಡಿಮೆ ಆಗುವಲ್ದ, ಹೆಂಗ್ ಹೋಗಿರಿ? ನಾವಿಬ್ರು ಗಂಡ ಹೆಂಡತಿ ಕೂಡೇ ಹೋಗಿವ್ರಿ, ಸಿಮ್ಲಾಕ್ ಹೋಗಿವಿ, ಡಾರ್ಜಿಲಿಂಗ್. ಏ ಹಂಗ ಹೋದ್ರಲ್ರಿ, ನೀವು ಹದಿನೈದು ದಿವ್ಸ ಹೋಗ್ಬೇಕು, ಅವ್ರ ಮನ್ಯಾಗ ಬಿಟ್ಟ ಮೇಲೆ ಅವ್ರ ಹದಿನೈದು ದಿವ್ಸ ಕಳಿಸ್ಬೇಕು, ಇಬ್ರು ಕೂಡೋದ್ರ ತಾಪ ಕಟ್ಕೊಂಡ ಹೋದಂಗಾಗುತ್ತ, ಬಿಟ್ಟು ಬಿಟ್ಟು ಹೋದಂಗೆ ಹೆಂಗ ಅನಸ್ತದೆ? ಏನು ಜಾಗ ಬದಲಾಯಿಸಿದರೂ ತಾಪ ಬದಲಾ, ಮನದಲ್ಲಿರುವ ತಾಪಗಳ ಬದಲಾಗ್ತವನ ಹೇಳಿ. ಅವ್ರಂತಾರ, ಒಬ್ಬ ಸಾಮಾನ್ಯ ಮನಸ್ಸಿಗಾದ ನೋವು ದುಃಖ ಇದನ್ನ ಮರಿಲಿಕ್ಕೆ ಪ್ರಯತ್ನ ಮಾಡ್ತಾನ, ಆದ್ರೆ ಒಬ್ಬ ಜ್ಞಾನಿ ಇದನ್ನ ಬೇರೆ ಸಹಿತ ಕಳ್ಕೋಬೇಕಂತನ. ಇದು ವ್ಯತ್ಯಾಸ ಅಷ್ಟೆ. ನಾವು ದುಃಖ ಮರಿಬೇಕಂತೀವಿ, ಅವರು ದುಃಖವನ್ನು ಕಳ್ಕೋಬೇಕಂತಾರ, ದುಃಖವನ್ನೇ ಅಳಿಸಿ ಹಾಕಬೇಕಂತಾರ. ದುಃಖ ಇದೆ, ನೋವು ಇದೆ, ದುಃಖ ಇದೆ ಅಂದಮೇಲೆ ಅದಕ್ಕೊಂದು ಕಾರಣವೂ ಇರಬೇಕಲ್ಲ, ಒಂದು ಕಾರಣ ಇದೆ ಅಂದಮೇಲೆ ಅದಕ್ಕೊಂದು ಪರಿಹಾರವೂ ಇರಬೇಕಲ್ಲ. ಅದಕ್ಕೆ ಶರಣರ ಈ ದೇಶದ ದಾರ್ಶನಿಕರ ಸಂಶೋಧನೆ ಎಷ್ಟು ಅದ್ಭುತ. ಅವರು ಮಾಡಿದ ಉಪಕಾರ ಎಂಥದ್ದು ನಮಗಾಗಿ ಅಂದ್ರ, ಮನುಷ್ಯನೇ ನಿನಗಾದ ದುಃಖ ಇದೆಯಲ್ಲಪ್ಪ, ವಿಷಯಗಳಿಂದ ನೀ ದೂರ ಆಗಬಹುದು, ಆದ್ರ ವಿಷಯಗಳ ರಸ ನಿನ್ನೊಳಗು ಕುಂತು ತಾಪ ಕೊಡಕತ್ತೈತಲ್ಲ, ಇದನ್ನ ಹೆಂಗ ಕಳ್ಕೊಳ್ಳು ಅನ್ನುವ ಸಂಶೋಧನೆ ಮಾಡಿದ್ರು ಅವರು. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ.
ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಏನು ಸುಂದರ ಉಪಮೆಗಳನ್ನು ಕೊಟ್ಟರು, ಸಾರ್ಥಕ ಸೂತ್ರಗಳನ್ನು ಕೊಟ್ಟರು. ಮನುಷ್ಯನೇ ವಿಷಯಗಳಿಂದ ದೂರ ಆಗಬಹುದು, ಅನ್ನವರಿಂದ ದೂರ ಆಗಬಹುದು, ರೂಪದಿಂದ ದೂರ ಆಗಬಹುದು, ಶಬ್ದಗಳಿಂದ ದೂರ ಆಗಬಹುದು, ಆದ್ರೆ ಸ್ಮೃತಿಯಿಂದ ದೂರ ಆಗುವುದೈತಲ್ಲ, ರಸ ರಸವರ್ಜಂ ರಸವರ್ಜ ಮಾಡೋದು ಬಹಳ ಕಷ್ಟ ಐತಿ. ಆ ವಿಷಯಗಳ ರಸ ನಿನ್ನ ಮನಸ್ಸಿನೊಳಗ ಕುಂತು ತಾಪ ಕೊಡಕತ್ತವಲ್ಲ, ಇದನ್ನ ಹೆಂಗ ಕಳ್ಕೊಳ್ಳೋದು? ಮರಳಿ ಮರಳಿ ನೀ ಮಲ್ಕೊಂಡಾಗೂ ಸಹಿತ ಆ ವ್ಯಕ್ತಿ ಆಡಿದ ಶಬ್ದಗಳು ಮನಸ್ಸು ಹೋಗಾಕತ್ತೈತಿ. ನೀನು ಮಲ್ಕೊಂಡಾಗ ಮರಳಿ ಮರಳಿ ಆ ರೂಪಕ್ಕೆ ಹೋಗಾಕತ್ತೈತಿ. ನೀನು ಮಲ್ಕೊಂಡಾಗ ಎಲ್ಲೋ ಕುಂತಿ ಮರಳಿ ಮರಳಿ ನಿನ್ನ ಮಗನ, ಹೆತ್ತವರ, ತಂದೆ, ಮಕ್ಕಳ ಸಾವಿನ ನೆನಹು ಬರಾಕತ್ತೈತಿ ಅಲ್ಲ. ಇದು ಯಾವಾಗ ಮನಸ್ಸಿನಿಂದ ಮುಕ್ತ ಆಗ್ತೈತಿ ಅಂದ್ರ ಅವರು ಪರಮ ದೃಷ್ಟ್ವಾ ನಿವರ್ತತೆ. ಒಂದು ಶ್ರೇಷ್ಠವಾದದ್ದು ನೋಡು. ಯಾವುದು ಶ್ರೇಷ್ಠವಾದದ್ದು?